ಮೇಘ ಸಂದೇಶ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಂಧುವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ನಮ್ಮ ಎಲ್ಲ ಆತ್ಮೀಯ ರೈತ ಮಿತ್ರರಿಗೆ, ರೈತ ಮಿತ್ರರ ಕುಟುಂಬದ ಎಲ್ಲ ಸದಸ್ಯರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ, ಆಸಕ್ತರಿಗೆ, ಶ್ರೋತೃಗಳಿಗೆ ಕಾರಹುಣ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಲದ ಕಾರಹುಣ್ಣಿಮೆ ನಿಜವಾಗಿಯೂ ಒಂದು ಸಂತೋಷದಾಯಕವಾದಂತಹ ಸನ್ನಿವೇಶದೊಳಗ ಬಂದದ ಅಂತೇಳಿ ಹೇಳ್ಬೋದು. ನಾವು ಈ ಸಲ ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ವೇಗವಾಗಿ ಮುಂಗಾರು ನಮ್ಮನ್ನ ತಲುಪಿದೆ ಮತ್ತು ಸಮೃದ್ಧವಾಗಿ ಇಲ್ಲಿ ತನಕ ಮಳೆ ಆಗಿದೆ. ಅನೇಕ ಕಡೆಗಳಲ್ಲಿ ಏನಾಗಿದೆ ಅಂತಂದ್ರೆ ನೀರು ತುಂಬಿಕೊಂಡು ಬಿತ್ತನೆಗೆ ಬರಲಾರದಂಥ ಒಂದು ಸನ್ನಿವೇಶ ಕೂಡ ಅದ ಅಂತ ಹೇಳಿ ಹೇಳ್ಬೋದು. ತಾವೆಲ್ಲ ನೆಲ ಯಾವಾಗ ಆರ್ತದ, ಯಾವಾಗ ಬಿತ್ತನೆ ಮಾಡಬೇಕು ಅನ್ನುವಂತಹ ಒಂದು ನಿರೀಕ್ಷೆ ಒಳಗ ಇದ್ದೀರಿ. ಆದ್ರ ಇಲ್ಲಿ ತನ ನಾವು ನೋಡಿದ್ರ ಪ್ರತಿ ದಿವಸ ಹೆಚ್ಚು ಕಡಿಮೆ ಮಳೆ ಆಗ್ತಾ ಇದೆ. ಒಂದಿಲ್ಲೊಂದು ಪ್ರದೇಶದೊಳಗ ಮಳೆ ಆಗಿ ಬಿತ್ತನೆಗೆ ಕೂಡ ಕೆಲವೊಂದು ಕಡೆ ಅಡಚಣೆ ಉಂಟಾಗಿದೆ ಅಂತ ಹೇಳಿ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ಬಿತ್ತನೆ ಮಾಡದಂಥವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಈಗೇನು ಮಳೆ ಬಂದದ, ಅದರ ಮುಂದಿನ ದಿನಗಳಲ್ಲಿ ಮಳೆ ಬರ್ತದೋ ಇಲ್ಲೋ ಅನ್ನುವಂಥ ಒಂದು ಆತಂಕ ಅಂತ ಹೇಳಿ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇಲ್ಲಿ ತನಕ ನಾವು ನೋಡಿವಲ್ಲ, ಜೂನ್ ಒಳಗ ಏನು ಶುರು ಶುರು ಮಳೆ ಬಂತು ಅಥವಾ ಕೊನೆಗೆ ರೋಹಿಣಿ ಮಳೆ ಬಂತು, ಆ ನಂತರ ಮುಂದೆ ತಿಂಗಳ ದೇಡ್ ತಿಂಗಳಗಟ್ಟಲೆ ಮಳೆ ಇರಲಾರ್ದಂಥ ಸನ್ನಿವೇಶಗಳನ್ನು ಕೂಡ ನಾವು ನೋಡಿವಿ. ಈಗಲೂ ಕೂಡ ಹಾಗೆ ಆಗ್ತದೇನೋ ಅನ್ನುವಂಥ ಒಂದು ಆತಂಕ ನಿಮಗದ. ಆದ್ಮೇಲೆ ಈಗೇನು ಈ ಮಳೆ ಬರ್ತಾ ಇದೆಯಲ್ಲ, ತಾವೆಲ್ಲ ನಮಗ ಫೋನ್ ಮಾಡಿ ಕೇಳಿದ್ರಿ, ಮತ್ತು ನಾವು ಬಿತ್ತನೆ ಮಾಡಬೇಕು ಅಂತಂತೀವಿ, ಮಳೆ ಹೆಂಗದ, ಮಳೆ ನಿಲ್ತದನೋ ಇಲ್ಲೋ, ಹೊರಪು ಕೊಟ್ಟರೆ ಭಾಳ ಚಲೋ ಅನ್ನುವಂಥದ್ದು. ಆದ್ರೆ ಇಲ್ಲಿ ಸನ್ನಿವೇಶ ನಾವು ನೋಡಬೇಕು, ಮುಂಜಾನೆಯಿಂದ ಸಾಯಂಕಾಲ ತನಕ ಚೂರು ಚೂರು ಬಿಸಿಲಿರ್ತದ, ಆಮೇಲೆ ಮಳೆ ಬರ್ತದ. ಇನ್ನೇನು ನೆಲ ಆರಿದೆ, ನಾವೆಲ್ಲ ಮಾಡ್ಕೊಳ್ಬೇಕು ಬಿತ್ತನೆ ಅಂತಂದಾಗ ಮತ್ತೆ ಮಳೆ ಬಂದು ಅದು ನಿಲ್ಲುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇದೇ ರೀತಿಯಾದಂತಹ ವಾತಾವರಣನೇ ಇನ್ನು ಮುಂದಿನ ದಿನಗಳಲ್ಲಿ ಸಹಿತ ಇರ್ತದ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಈಗೇನು ಬರುವ ವಾರದ ಬರುವ ವಾರ ಕೂಡ ಮಳೆಯ ವಾರನೇ ಇರ್ತದ, ಮಳೆಯ ಸನ್ನಿವೇಶ ಇರ್ತದ, ವಾತಾವರಣ ಇರ್ತದ. ಹೀಗಾಗಿ ಆತ್ಮೀಯರೇ, ತಾವು ತಮ್ಮ ಯೋಜನೆಗಳನ್ನ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕಾಗ್ತದೆ. ಎಷ್ಟು ಸಾಧ್ಯದನೋ ಅಷ್ಟು ನಮ್ಮ ಹೊಲದೊಳಗೆ ನೀರು ನಿಂತಿದ್ದು ಅಂತಂದ್ರೆ ಅವುಗಳನ್ನು ಹೊರಗೆ ತೆಗೆಯುವಂತಹ ಒಂದು ವ್ಯವಸ್ಥೆ, ಬಸಿಗಾಲುವೆ ಮಾಡುವಂತಹ ಒಂದು ವ್ಯವಸ್ಥೆ ಮಾಡಿಕೊಂಡು ಬಿತ್ತನೆ ಮಾಡುವಂತಹ ಕೆಲಸಗಳನ್ನ ಮುಂದುವರಿಸ್ಕೊಂಡು ಹೋಗುವುದು. ಯಾಕಪ್ಪ ಅಂತಂದ್ರೆ ಇದು ಹಿಂಗೆ ನಿರಂತರವಾಗಿ ಈ ವಾರ ಕೂಡ ಮಳೆ ಅದಾವ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಿಂಗಾಗಿ ಒಳ್ಳೆ ಮಳೆ ಬಂತು ಅಂತಂದ್ರೆ ಮತ್ತೆ ನಮಗ ಬಿತ್ತನೆ ಮಾಡೋದಕ್ಕೂ ಕೂಡ ಅನಾನುಕೂಲ ಒದಗ್ತದೆ. ನಿಮ್ಮ ಅನುಭವ, ನಿಮ್ಮ ಒಂದು ಸನ್ನಿವೇಶಗಳನ್ನು ನೋಡಿಕೊಂಡು ನೀವು ನಿಮ್ಮ ಕೃಷಿ ಚಟುವಟಿಕೆಗಳನ್ನ ಮುಂದುವರಿಸಿಕೊಂಡು ಹೋಗಬಹುದು. ಎಲ್ಲೆಲ್ಲಿ ನಿಮಗೆ ಅವಕಾಶ ಸಿಗ್ತದ ಆ ಸಮಯವನ್ನ ತಾವು ಬಳಸಿಕೊಳ್ಬಹುದು ಅಂತ ಹೇಳಿ ಈ ಮೂಲಕ ತಮಗ ಹೇಳ್ತಾ ಇದ್ದೀವಿ. ಆದ್ಮೇಲೆ ಈಗ ಮುಂಗಾರು ಬಹಳ ತೀವ್ರವಾಗಿ ನಮ್ಮ ಕಡೆ ಬಂತು. ಜೂನ್ ಒಂದನೇ ತಾರೀಕು ಸಾಮಾನ್ಯವಾಗಿ ಬರುವಂತಹ ಮುಂಗಾರು ಈ ಸಲ ಮೂವತ್ತೊಂದನೇ ತಾರೀಕಿಗೆ ಬರ್ತದೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಒಂದು ದಿವಸ ಮೊದಲೇ ಬಂತು. ಅದರ ನಂತರ ಅದರ ಚಲನೆ ಕೂಡ ನಿರಂತರವಾಗಿ ಸುಲಲಿತವಾಗಿ ಇಲ್ಲಿ ತನಕ ಆಗಿದೆ. ನಮ್ಮ ಕರ್ನಾಟಕವನ್ನ ಐದು ಆರರ ಸಮಯದೊಳಗ, ಅಂದ್ರೆ ಜೂನ್ ಐದು ಆರು ಸಮಯದೊಳಗ ಬಂತು. ಇಲ್ಲಿ ಕೂಡ ಸಮೃದ್ಧಿಯಾದಂತಹ ಒಂದು ಮಳೆ ಆಯಿತು. ಈಗ ಮಾನ್ಸೂನ್ ಇನ್ನೂ ಮುಂದುವರೆದು ಮಹಾರಾಷ್ಟ್ರದ ಅನೇಕ ಭಾಗಗಳನ್ನ ಆವರಿಸಿದೆ. ಇನ್ನು ಪೂರ್ವ ಭಾಗ ಮಾತ್ರ ಉಳಿದದ. ಆಮೇಲೆ ಇನ್ನೂ ಮುಂದುವರಿಬೇಕದು ಒಡಿಶಾದ ಭಾಗಗಳು, ಜಾರ್ಖಂಡ್, ಛತ್ತೀಸ್ಗಢ ಈ ತರ ಮುಂದುವರಿಯುವಂತಹ ಎಲ್ಲ ಲಕ್ಷಣಗಳು ಅದಾವ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಹಿಂಗಾಗಿ ಇನ್ನು ಕೆಲವೇ ದಿನಗಳಲ್ಲಿ ಮುಂಗಾರು ಇಡೀ ದೇಶವನ್ನ ವ್ಯಾಪಿಸಿಕೊಳ್ಳಬಹುದು ಅನ್ನುವಂತಹ ಒಂದು ಅಂದಾಜು ಕೂಡ ಅದ. ಈ ಸಮಯದೊಳಗ ಎಲ್ಲೇ ನಿಮಗೆ ಸಾಧ್ಯದ ನೀರನ್ನ ಹೆಚ್ಚಾಗಿದ್ದಂತೂ ನಾವು ಹೊರಗೆ ಹಾಕಲೇಬೇಕಾಗ್ತದ ನೀರು, ಆ ವ್ಯವಸ್ಥೆ ಕೂಡ ಇರಬೇಕು. ಆಮೇಲೆ ನಮ್ಮ ಏನು ನೀರಿನ ಮೂಲಗಳದಾವ, ಬಾವಿ, ಬೋರ್ವೆಲ್ಗಳು, ಇವುಗಳನ್ನ ನೀವು ಈಗಾಗಲೇ ಮರುಪೂರಣ ಮಾಡುವಂತಹ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ರಿ ಅಂತಂದ್ರ ಈ ಮಳೆಯಿಂದ ಅದ್ಭುತವಾದಂತಹ ಒಂದು ಸಂಗ್ರಹ ತಮ್ಮಲ್ಲಿ ಆಗ್ತಿತ್ತು ಅಂತ ಹೇಳಿ ನನ್ನ ಅನಿಸಿಕೆ. ಯಾಕಪ್ಪ ಅಂತಂದ್ರೆ ಈಗ ಒಂದು ಸಲ ತುಂಬಿಕೊಂಡು ಅಂತಂದ್ರ ಮುಂದಿನ ದಿನಗಳಲ್ಲಿ ನಿಮಗ ನೀರಿನ ಕೊರತೆ ಆಗೋದೇ ಇಲ್ಲ. ಈಗಾಗಲೇ ಹೇಳಿದ್ದಾರೆ, ಈ ಸಲ ಒಳ್ಳೆ ಮಳೆಗಾಲ ಆದಂತ ಅದರ ಬಗ್ಗೆ ನಾವೇನು ಆತಂಕ ಪಡೋದು ಬೇಡ. ಆದ್ರ ನಮ್ಮ ಭೂಮಿ ಒಳಗ ಅಂತರ್ಜಲದ ಮಟ್ಟ ಏನದಲ್ಲ, ಇದನ್ನ ನಾವು ಹೆಚ್ಚು ಮಾಡುವಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಬೇಕಾಗ್ತದೆ. ಇದು ನಮ್ಮ ಮನಸ್ಸಿನೊಳಗ ಯಾವತ್ತೂ ಇರಲೇಬೇಕು. ಆತ್ಮೀಯರೇ, ಮೇಘ ಸಂದೇಶ ಹದಿನೈದು ವರ್ಷಗಳನ್ನ ಪೂರೈಸಿದೆ ಅನ್ನೋದು ನಿಮಗೆ ಗೊತ್ತು. ಈ ಮೇಘ ಸಂದೇಶ ಶುರುವಾದಾಗಿನಿಂದ ಅನೇಕರು ತಾವು ಈ ಕಾರ್ಯಕ್ರಮದ ಜೊತೆ ಇದ್ದೀರಿ, ಫಲಾನುಭವಿಗಳು ಕೂಡ ಆಗಿದ್ದೀರಿ. ಹಿಂದಿನ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಯಾವ ರೀತಿ ನಮ್ಮ ರೈತರು ಇದನ್ನ ಉಪಯೋಗ ಮಾಡ್ತಾ ಇದ್ದಾರೆ, ಈ ಕಾರ್ಯಕ್ರಮದಿಂದ ಆದಂತಹ ಲಾಭ ನಷ್ಟಗಳು ಏನು ಅನ್ನೋದ್ರ ಬಗ್ಗೆ ನಾವು ಅನುಭವಗಳನ್ನ ತಮಗ ಪ್ರಸಾರ ಮಾಡೀವಿ. ಇವತ್ತಿನ ಕಾರ್ಯಕ್ರಮದೊಳಗ ಒಬ್ಬ ಹಿರಿಯ ರೈತರಿದ್ದಾರೆ. ಈ ಕಾರ್ಯಕ್ರಮ ಶುರುವಾದಾಗಿನಿಂದ ಅವರು ಇದನ್ನ ಕೇಳ್ಕೋತ ಬಂದು ಇದರ ಪ್ರಕಾರನೇ ತಮ್ಮ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಅವರ ಅನುಭವಗಳು, ಅವರ ಅನಿಸಿಕೆಗಳು ಏನದಾವ ಈ ಕಾರ್ಯಕ್ರಮದ ಬಗ್ಗೆ ಅನ್ನೋದನ್ನ ಅವರಿಂದ ಕೇಳೋಣ. ಇದು ತಮಗೆಲ್ಲರಿಗೂ ಪ್ರೇರಣೆ ಆಗಬಹುದು ಅಂತ ಹೇಳಿ ನಾವು ಭಾವಿಸ್ತೀವಿ. ನಮ್ಮ ಜೊತೆಗೆ ತಮ್ಮ ಅನುಭವಗಳನ್ನ ಹಂಚಿಕೊಂಡಂತಹ ಆತ್ಮೀಯ ರೈತರು ಅಂತಂದ್ರೆ ಬಾಷುಮಿಯಾ ದಫೇದಾರ್ ಅವರು. ಕೇಳ್ರಿ.
ನಮಸ್ಕಾರ ಸರ್, ನನ್ನ ಹೆಸರು ಬಾಷುಮ್ಯಾ ದಫೇದಾರ್, ಗುಲಾಬಿ ಗ್ರಾಮ ರೀ. ಹದಿನೈದು ವರ್ಷದಿಂದ ನಾನು ಮೇಘ ಸಂದೇಶ ಕೇಳ್ಕೊತಾನೆ ಬಂದೇನಿ ರೀ ಸರ್.
ಹ್ಮ್ ಹ್ಮ್ ಹ್ಮ್
ಮೇಘ ಸಂದೇಶದೊಳಗೆ ರುಳಿ ಸರ್ ಅವರು ಕೆಲವು ವಿಶೇಷ ಅಂಶಗಳು ಹೇಳ್ತಾರೆ. ಅದು ಭಾಳಷ್ಟು ರೈತರಿಗೆ ಬಹುಶಃ ತಿಳಿಲಿಕ್ಕಿಲ್ಲ.
ಹ್ಮ್
ಅದು ತಿಳಿದ ಕೇಸಿಂದ ಕೆಲವೊಬ್ಬರು ಅರ್ಥ ಮಾಡ್ಕೊಂಡ್ರೆ ಅಲ್ಲಿ ಒಕ್ಕಲ್ತನದಾಗ ಲಾಸ್ ಆಗೋದನ್ನು ತಪ್ಪಿಸ್ಕೊಂಡಾರ. ಒಂದು ಸಲ ಹೇಳ್ತಾರೆ ಅವರು, ಈ ವಾರನಾಗ ಮಳೆ ಕಡಿಮೆ ಅದ, ಅದಕ್ಕೆ ಕಾರಣಗಳು ಹೇಳ್ತಾರೆ ಅವರು, ಉದಾಹರಣೆಗಳು ಹೇಳ್ತಾರೆ.
ಹ್ಮ್ ಹ್ಮ್
ಬಂಗಾಳ ಕೊಲ್ಲಿಯಾಗ ವಾಯುಭಾರ ಕುಸಿತ ಆಗಿತ್ತು, ಬರಬೇಕಾಗಿತ್ತು, ಬಂದಿಲ್ಲ ಅಂತಲೂ ಹೇಳ್ತಾರೆ. ಇಲ್ಲ ಒಂದು ವಾರನಾಗ ಬಂದು ಮುಟ್ತು ಅಂತ ಹೇಳ್ತಾರೆ. ಹೋದ ವರ್ಷ ಒಂದು ವಿಶೇಷ ಅವರು ಮೇಘ ಸಂದೇಶದಾಗ ಹೇಳಿದ್ರು, ಶಾಂತ ಮಹಾಸಾಗರದೊಳಗೆ ನೀರಿಗೆ ಒಂದು ಉಗ ಬರ್ತದ, ಬಂತಂದ್ರೆ ನಮ್ಮ ಭಾಗಕ್ಕೆ ಮಳೆ ಕಡಿಮೆ ಆತು ಅಂತ ಹೇಳಿದ್ರು. ಅದು ನೂರಕ್ಕೆ ನೂರು ಮಳೆ ಬರಲಿಲ್ಲ ನಮ್ಮಲ್ಲಿ. ಆ ಸಂದರ್ಭ ನಾನು ಬರೆದಿಟ್ಕೊಂಡೀನಿ. ಇವತ್ತು ರೈತರಿಗೆ ಹೇಳ್ಬೇಕಂದ್ರೆ ರುಳಿ ಸರ್ ಅವರು ಮೇಘ ಸಂದೇಶದಾಗ ಮಂಗಳವಾರಕ್ಕೆ ಒಂದ್ಸಲ ಸರಣಿ ಕಾರ್ಯಕ್ರಮದಾಗ ಹೇಳ್ತಾರೆ. ಅವಾಗ ಏನು ಹೇಳಕತ್ತಾರ ಅಂಬೋದು ನಾವು ಒಂದು ಸ್ವಲ್ಪ ಅದಕ್ಕೆ ಲಕ್ಷ್ಯ ಕೊಟ್ಟೇವು ಅಂದ್ರೆ ಒಕ್ಕಲ್ತನದಾಗ ಹಾಳಾಗೋದನ್ನು ಅವರು ತಪ್ಪಿಸೋಂಥ ಒಂದು ವ್ಯವಸ್ಥೆನೂ ಹೇಳ್ತಾರೆ. ಇಲ್ಲಪ್ಪ ಇವತ್ತು ಮಳೆ ಬರ್ತದೆ, ನೀವು ಬಿತ್ತನೆ ಮಾಡಬೇಡ್ರಿ, ಇಲ್ಲ ಕೊಯ್ಲು ಮಾಡಬೇಡ್ರಿ, ಔಷಧ ಹೊಡಿಬೇಡ್ರಿ ಅನ್ನೋಂಥದ್ದು ವಿಶೇಷವಾಗಿ ಹೇಳ್ತಾರೆ. ಆ ತಾರೀಕು ಅವತ್ತಿನ ದಿವಸ ಬರೆದು ಇಟ್ಕೊಂಡು ಕೇಸಿಂದ ನಾವು ಒಕ್ಕಲ್ತನಕ ನಾವು ಬೆಳೆದಂಥ ಮಾಲೊಂದು ಒಂದು ವ್ಯವಸ್ಥಿತವಾಗಿ ಇಟ್ಕೋಬೇಕಿತ್ತಂದ್ರೆ ಆ ಮೇಘ ಸಂದೇಶದ ಸರಣಿ ಕಾರ್ಯಕ್ರಮದಾಗ ಹೇಳಿ ಬಹುಶಃ ಒಂದು ರೈತರಿಗೆ ದೊಡ್ಡ ಲಾಸ್ ಆಗೋದು ಉಳಿಬೋದು ಅಂತ ನಾನು ಇವತ್ತು ಹೇಳ ಬಯಸ್ತೇನೆ.
ಬಶುಮಿಯವರು, ತಾವು ಇದು ಶುರು ಆದಾಗಿಂದನ ಕೇಳ್ತಾ ಇದ್ದೀರಿ, ನಿಮಗೆ ಇದ್ರ ಬಗ್ಗೆ ಖಾತ್ರಿ ಯಾವಾಗ ಅನಿಸ್ತು?
ಹ್ಞೂ ಸರ್. ಸರ್, ಸುರುವಿನ ವರ್ಷ ಎಲ್ಲಕ್ಕಿಂತ ಬಂಪರ್ ಖಾತ್ರಿ ಸರ್ ನಮ್ಗೆ.
ಹಾಂ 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 ಹಾಂ
ನಾವು ರೇಡಿಯೋ ಹಚ್ಕೊಂಡು ಕುಂತಿದ್ದೇವ್ರಿ ಸರ್, ಆರು ಗಂಟೆಗೆ ಕಂಟಿನ್ಯೂ ಕೇಳಕಂದ್ರೆ ಮೇಘ ಸಂದೇಶ ಅಂತ ಕೇಸಿಂದ ಒಂದು ಗುಡುಲು ಸಿಡಿಲಿನ ಶಬ್ದ ಬಂತು ಬಿಡ್ತಾರೆ ಸರ್.
ಹೌದು.
ಇದು ಏನದ ನಮ್ಮ ಪರವಾಗಿ ಇದ್ದರಿತಂತ ರೇಡಿಯೋ ಹಚ್ಚಿ ಕುಂತಿದ್ದೇವ್ರು, ಕೇಳಿದೇವ್ರಿ.
ಹಾಂ
ಅಲ್ಲಿಂದ ಮೇಘ ಸಂದೇಶ ಅಂತದ್ದು ಒಂದು ಕಾರ್ಯಕ್ರಮ.
ಹ್ಞೂ
ಇವತ್ತು ಇಂತಿಷ್ಟು ತೊಂಬತ್ತು ಪರ್ಸೆಂಟ್, ಎಪ್ಪತ್ತೈದು, ಅರವತ್ತು ಇಲ್ಲ ಇಂಥ ಜಿಲ್ಲೆ ಒಳಗೆ ಇಂಥ ತಾಲೂಕದೊಳಗೆ ಮಳೆ ಆಗ್ಬೋದು ಅನ್ನೋಂಥದ್ದು ಒಂದು ಮಾತು ಹೇಳಿದ್ರು. ಮೊದಲನೇ ದಿನ ಯಾವತ್ತು ಕೇಳಿದೆ ಅವತ್ತು ನಾವು ಅದಕ್ಕೆ ಬರ್ದು ಇಟ್ಕೊಂಡಿದ್ದೇವೆ ಸರ್.
ಹಾಂ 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 ಬರೆದಿಟ್ಕೊಳ್ರಿ.
ಬರ್ದು ಇಟ್ಕೊಂಡಿದ್ದೇವೆ ಸರ್.
ಹ್ಞೂ
ನೋಡಮ್, ಇದು ಭಾಳಷ್ಟು ಮಂದಿ ಏನೋ ದೇವ್ರು ಹೇಳ್ತಾರೆ ಮಳೆ ಆ ಮಳೆ ಈ ಮಳೆ ಅಂತ ಹೇಳ್ತಾರೆ, ಇವರು ದಿನನಿತ್ಯ ಹೇಳಕತ್ತಾರ ನೋಡ್ಬೇಕಂತ ಕೇಸಿಂದ.
ಹ್ಞೂ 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 ಹ್ಞೂ
ಆ ವರ್ಷ ಪೂರ್ತಿ ಯಾವಾಗ ಕೇಳಕ್ಕೆ ಚಾಲು ಮಾಡಿದೇವ್ರಿ, ಪೂರಾ ವರ್ಷ ಮುಗಿಯತನ ಕೇಳಿದೆ.
ಹ್ಞೂ ಹ್ಞೂ
ಒಂದು ದಿನಾನು ಈ ಸರ್ ಅವ್ರು ಹೇಳಿದ್ಕೆ ಅದಕ್ಕೆ ವ್ಯತ್ಯಾಸ ಆಗಲಿಲ್ಲ ರೀ ಸರ್.
ಓಹೋ ಹೋ ಹೋ
ಇವತ್ತು ಒಳ್ಳೆ ಮಳೆ ಬರ್ತಂದ್ರೆ ಒಳ್ಳೆ ಮಳೆ ಬಂದದ್ರಿ, ಇವತ್ತು ತುಂತುರು ಮಳೆ ಬರ್ತಂದ್ರೆ ತುಂತುರು ಮಳೆ ಬಂದದ್ರಿ.
ಹ್ಞೂ ಹ್ಞೂ
ಈ ವಾರನಾಗ ಮಳಿನೇ ಇಲ್ಲ ಅಂದ್ರೆ ಮಳಿನೇ ಇಲ್ಲ ಅನ್ನೋಂಥದ್ದು ಅಲ್ಲಿಗೆ ನಮಗೆ ಖಾತ್ರಿ ಮಾಡ್ಕೊಂಡು ಕೇಸಿಂದ ಇಲ್ಲಿ ತನಕ ಕಂಟಿನ್ಯೂ ಮೇಘ ಸಂದೇಶ ಕೇಳ್ತೀವಿ ಸರ್.
ಹ್ಞೂ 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 ಅಂದರೆ ನಿಮ್ಮ ಎಲ್ಲ ಒಕ್ಕಲ್ತನದ ಕೆಲಸದಲ್ಲಿ ಭಾಳಷ್ಟು ಅನುಕೂಲ ಆಗ್ಯದ ಅಂತೀರಿ?
ಸಾಕಷ್ಟು ಅನುಕೂಲ ಆಗಿದೆ ಸರ್. ನಾವು ಮುಂಜಾನೆ ಆರು ಗಂಟೆಗೂ ಮೇಘ ಸಂದೇಶ ಕೇಳ್ತೀವಿ ರೀ.
ಹ್ಞೂ
ಮುಂಜಾನೆ ಆರು ಗಂಟೆಗೆ ಯಾಕೆ ಕೇಳ್ತೀವಿ ಅಂದ್ರೆ ಸರ್, ನಾಳೆ ಆಗೋ ಬದಲಾವಣೆಗಳು ಮುಂಜಾನೆ ಅಂತ ಹೇಳ್ತೀರಿ.
ಹ್ಞೂ ಹ್ಞೂ
ಇವತ್ತು ಹೊತ್ತು ಮಣಿಗೆ ಕೇಳಿದೇವ್ರಿ ಸರ್, ಮತ್ತು ಒಂದು ವೇಳೆ ರಾತ್ರಿ ಏನಾರೇ ಬದಲಾವಣೆ ಐತಂದ್ರೆ ಮುಂಜಾನೆ ಹೇಳ್ತೀರಂತೆ, ಮುಂಜಾನೆ ಹಚ್ಕೇಸಿಂದ ಕೇಳ್ತೇವ್ರಿ ಸರ್.
ಹ್ಞೂ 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 ನಿಮಗೆ ಇಂಥ ಘಟನೆಗಳು ಆಗಿರ್ಬೇಕಲ್ಲ. ಈಗ ನಾವು ಹೇಳಿದಂಥ ದಿವಸ ಇವತ್ತು ಮಳೆ ಬರ್ತಾ ಅಂತ ಹೇಳಿ ಹೇಳಿರ್ತೀವಿ, ಅಥವಾ ಮಳೆ ಬರುವುದಿಲ್ಲ ಅಂತ ಹೇಳಿ ಹೇಳಿರ್ತೀವಿ. ಎಲ್ಲೋ ನೀವು ಯಾವುದೋ ಒಂದು ಕೆಲಸ ಮಾಡ್ಕೋಬೇಕಾಗಿರ್ತದ. ಈ ಒಂದು ಮುನ್ಸೂಚನೆ ಮೇಲೆ ನೀವು ಏನೇನು ಕೆಲಸ ಮಾಡ್ಕೊಂಡ್ರಿ ಅನ್ನೋದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಮುನ್ಸೂಚನೆ ಪ್ರಕಾರ ನೋಡ್ರಿ, ಇವತ್ತು ತೊಂಬತ್ತೈದು ಪರ್ಸೆಂಟ್ ಮಳೆ ಆಗ್ಬಾರ್ದು ಅಂದ್ರೆ ಸರ್ ನಾವು ರಾಶಿಗಳಿದ್ದು ಅಂದ್ರೆ ಬಿಟ್ಟು ಬಿಟ್ಟಿದ್ದೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ಔಷಧ ಹೊಡೆದಿತ್ತು ಅಂದ್ರೆ ಬಿಟ್ಟು ಬಿಟ್ಟಿದ್ದೇವೆ. ಇಲ್ಲ ಒಂದು ಬೆಳೆಗೆ ನೀರು ಕೊಡಬೇಕಾಗಿತ್ತು. ಮೆಣಸಿನ ಗಿಡಕ್ಕೆ ಹೆಂಗಂದ್ರೆ ಸರ್, ಮಳೆ ಬರ್ತದ ಅಂದ ದಿವಸ ನಾವು ಒಂದೊಳ್ಳೆ ನೀರು ಕೊಟ್ಟೇವ್ರಿ, ಮ್ಯಾಗ ಮಳೆ ಬರ್ತಂದ್ರೆ ರೋಗ ಬಂದ್ಬಿಡ್ತದ್ರಿ.
ಹೌದು.
ಅದಕ್ಕೆ ಸರ್ ಅವ್ರು ಹೇಳ್ಯಾರಪ್ಪ, ಇವತ್ತು ನೀರು ಕೊಡಬಾರ್ದು ಮೆಣಸಿನ ಗಿಡಕ್ಕೆ, ಒಂದೆರಡು ದಿವ್ಸ ನೋಡಾಮಿ.
ಹ್ಞೂ ಹ್ಞೂ
ಹಂಗೂ ಮಾಡ್ಕೇಸಿಂದ ಸಾಕಾಗಟ್ಟು ಫೈದಾನು ಮಾಡ್ಕೊಂಡಿದ್ದೇವೆ ಸರ್. ರಾಶಿ ಮಾಡೋದು ಬಿಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ
ಒಂದು ಸಲ ಔಷಧ ಹೊಡಿಬೇಕಿತ್ತು ಅಂದ್ರೆ ಸರ್ ಕಾಯಿಪಲ್ಯ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ, ಅದು ಉಳಿತದೆ ರೀ ಸರ್.
ಹ್ಞೂ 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 ಹೌದು ಹೌದು ಹೌದು.
ಎರಡು ದಿವ್ಸ ಬಿಟ್ಟು ಮತ್ತೆ ಹೊಡ್ಕೋಬೋದು ರೀ ಸರ್. ಹೊಡಿ ಇಂಥ ಸಂದರ್ಭನೂ ನಮ್ಮ ಜೊತೆಗೆ ಆಗ್ಯಾವ್ರಿ ಸರ್.
ಹ್ಞೂ ಹ್ಞೂ
ನಾವು ಗಮನದಾಗ ಇಟ್ಕೇಸಂದ್ರೆ ಒಕ್ಕಲ್ತನ ಮಾಡಿದೇವೆ ರೀ.
ಹ್ಞೂ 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 ಈಗ ನೀವು ಏನು ಮೇಘ ಸಂದೇಶ ಕೇಳಿ ಅದರದ್ದು ಉಪಯೋಗ ಮಾಡ್ಕೊಳಕತ್ತೀರಿ, ನಿಮ್ಮ ಸುತ್ತಮುತ್ತಲ ರೈತರಿಗೆ ಇದ್ರ ಬಗ್ಗೆ ಹೇಳಿರಿ ತಾವು?
ಹೇಳ್ತಾರೆ ಸರ್, ಸಾಕಾಗಷ್ಟು ರೈತರು ನಮ್ಮಲ್ಲಿ ಬರ್ತಾರೆ ರೀ.
ಹ್ಞೂ ಹ್ಞೂ
ನಮ್ಮ ತೋಟಕ್ಕೂ ಬೇರೆ ಊರ್ಲಿಂದನೂ ಭಾಳಷ್ಟು ರೈತರು ಬರ್ತಾರೆ ರೀ.
ಹ್ಞೂ ಹ್ಞೂ
ಒಂದು ವಾರದ ಮುನ್ನೋಟ ಹೇಳೋ ದಿವಸ ಒಂದು ನೋಟ್ಬುಕ್ ತೊಗೊಂಡು ಕೂತಿರ್ತಾರೆ ಸರ್. ನಾವು ಬರ್ಕೋತೀವಿ, ಸರ್ ಅವ್ರು ಹಿಂಗೆ ಹೇಳ್ಯಾರ ನೋಡಪ್ಪ, ಈ ವಾರದಾಗ ಮಳೆ ಕಡಿಮೆ ಅದ, ಒಂದು ಏನು ಒಳ್ಳೆಯ ವಾತಾವರಣ ಅದ, ಆ ವಾತಾವರಣಕ್ಕೆ ನಮ್ಗೆ ಏನು ಕೆಲಸ ಮಾಡ್ಬೇಕಾಗ್ಯಾವ ಮಾಡ್ಕೇಸಿಂದ ಮುಗಿಸ್ಕೋತೀವಿ ರೀ.
ಓಹೋ ಹೋ ಬರ್ಕೋತೀರಿ. ಹ್ಞೂ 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 ಹ್ಞೂ
ಮಳೆ ಬರ್ತದ ಅಂತ ಹೇಳಿದ್ರಂದ್ರೆ ನುಕ್ಸಾನ್ ಆಗಂಥ ಕೆಲಸಗಳು ನಿಂದ್ರಿಸ್ಬಿಡ್ತೀವಿ ರೀ. ಅವತ್ತು ಅವತ್ತು ಮಾಡಂಗಿಲ್ಲ ರೀ.
ಹಾಂ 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 ಹ್ಞೂ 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 ಈಗ ನಾವು ಒಂದು ತಾಂತ್ರಿಕ ಶಬ್ದಗಳನ್ನು ಹೇಳ್ತಾ ಇರ್ತೀವಿ, ಹೌದಾ? ಮಳೆ ಬಗ್ಗೆ ಅದು ಹೇಳುವಂಥ ಸಂದರ್ಭದೊಳಗೆ ನಾ ಏನು ಹೇಳ್ತಾ ಇದ್ದೀನಿ ಅಂಥೇಳಿ ನಿಮಗೆ ತಿಳುವಳಿಕೆ ಮೂಡ್ತದ, ನಾವು ಏನು ಹೇಳ್ತಾ ಇದ್ದೀವಿ ಅಂತ.
ಕೆಲವು ಶಬ್ದಗಳು ಆಗಂಗಿಲ್ಲ ರೀ ಸರ್, ತಿಳುವಳಿಕೆ ಆಗಂಗಿಲ್ಲ ರೀ.
ಕೆಲವೊಂದು ಶಬ್ದಗಳು ತಿಳಿದಿಲ್ಲ. ಹಾಂ ಹಾಂ
ಅದ್ರ ಬದಲ್ದಾಗ ವಿಚಾರ ಮಾಡ್ಬೇಕಾಗ್ತದೆ ರೀ.
ಹ್ಞೂ
ಇಲ್ಲಾಂದ್ರೆ ಸರ್ ಅವ್ರು ಈ ವಾರನಾಗ ಇದು ಒಂದು ಹೊಸದು ಹೇಳಿದ್ರಲ್ಲ, ಇದು ಏನಾಗ್ಬೋದು ಮುಂದೆ, ಮುಂದಿಂದು ಸರಣಿ ಕಾರ್ಯಕ್ರಮ ತನ ಕಾದು ನೋಡ್ತೀರಿ.
ಹ್ಞೂ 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 ಹ್ಞೂ
ಇಲ್ಲಿ ಹೇಳ್ತಕ್ಕಂಥದ್ದು ಮತ್ತೆ ಮುಂದಿನ ಸರಣಿದಾಗ ತಿಳಿಸಿ ಹೇಳ್ತೀರಿ.
ಹ್ಞೂ ಹ್ಞೂ
ಹೋದ ಸರಣಿ ಒಳಗೆ ಈ ಸಲ ಮಳೆ ಆಗಂಗಿಲ್ಲ, ಇಂಥವು ಅಡಚಣೆಗಳಿಂದ ನಮ್ಮ ಕಡೆ ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ಅದು ಮುಂದಿನ ಸರಣಿ ಒಳಗೆ ರೈತರಿಗೆ ತಿಳಿಸ್ಕೇಸನ್ ಹೇಳ್ತೀರಿ. ಆ ಸಮುದ್ರದೊಳಗೆ ಹಿಂಗಾಗಿತ್ತು, ಅಲ್ಲಿ ಗಾಳಿ ಒಳಗೆ ಹಿಂಗಾಗಿತ್ತು, ಅದಕ್ಕೆ ಮಳೆ ಬರಲಿಲ್ಲ.
ಹ್ಞೂ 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 ಹ್ಞೂ
ಈಗ ಮುಂದಿನ ವಾರನಾಗ ತಿಳಿಸಿ ಹೇಳ್ತೀರಿ ರೈತರಿಗೆ. ಅಲ್ಲಿಂದ ಮತ್ತೆ ನಾವು ಮುಂದಿನ ವಾರದ ಹೊಸ ಕಾರ್ಯಕ್ರಮಗಳು ಯೋಜನಾಬದ್ಧವಾಗಿ ಮಾಡ್ಲಿಕ್ಕೆ ವಿಚಾರ ಮಾಡ್ತೇವೆ ಸರ್.
ಹ್ಞೂ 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 ಒಂದನೇ ವರ್ಷ ನಿಮ್ಗೆ ಖಾತ್ರಿ ಆಯಿತು ಅಂತ ಹೇಳಿ ಅಂತ ಅಂದ್ರಿ. ಖಾತ್ರಿ ಆದ ನಂತರ ನಿಮ್ದು ಎಲ್ಲ ಒಕ್ಕಲತನದ ಏನು ಕೆಲಸಗಳದಾವಲ್ಲ ಅವುಗಳನ್ನು ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದು, ಅಡ್ವಾನ್ಸ್ ಆಗಿ ನಾವು ತಯಾರಿ ಇರೋದು, ಇದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಳಕತ್ತೀರಿ.
ಸಾ ಹಾಂ ಸಾಕಾಗಷ್ಟು ಅನುಕೂಲ ಆಗ್ತದೆ ರೀ ಸರ್.
ಹ್ಞೂ
ಈ ವಾರ ಪೂರ್ತಿ ಮಳೆ ಇಲ್ಲ, ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಹೇಳಿದ್ರು ಅಂತ ಹೇಳಿರಿ.
ಹ್ಞೂ
ಮಳೆ ಇಲ್ಲ ಅಂತ ಹೇಳ್ಯಾರಪ್ಪ ಸರ್ ಅವ್ರು ಅಂದಾಗ ಆ ಟೈಮ್ನಾಗ ನಾವು ಒಕ್ಕಲ್ತನದಾಗ ಏನು ಮಾಡ್ಕೋಬೇಕಾಗ್ಯದ ಪ್ಲ್ಯಾನ್ ಹಾಕೊಂಡು ಕಿಸಿಂದ ನಮಗೆ ಲಾಭ ಆಗಂಥದ್ದು ಒಂದು ವ್ಯವಸ್ಥೆದಾಗ ಹೋಗ್ಬಿಡ್ತೇವೆ ರೀ.
ಹ್ಞೂ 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 ಅಂದರೆ ವಾತಾವರಣದಿಂದ ಆಗುವಂಥ ಏನು ಸಮಸ್ಯೆಗಳದಾವ ಅಥವಾ ತೊಂದರೆಗಳು, ನಷ್ಟ, ಲಾಸ್ ಏನದಾವ ಅವು ಸಂಪೂರ್ಣ ಇಲ್ಲ ಅಂತ ಹೇಳಿ ಹೇಳ್ಬೋದು ಈಗ ನೀವು.
ಮೇಘ ಸಂದೇಶ ಕೇಳಾರ್ಲಿಂದ ನಾವು ಅದ್ರೊಳಗೆ ಉಳಿಲಿಕತ್ತಿದ್ದೇವೆ ಸರ್.
ಹ್ಞೂ ಹಾಂ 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 ಹಾಂ
ಸಾಕಾಗಷ್ಟು ನಿಮ್ಮ ವಿಚಾರಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಕಿಸಿಂದ ನಾವು ಇವತ್ತು ಇದು ಮಾಡಲಿಲ್ಲ ಅಂದ್ರೆ ಉಳಿತೇವಪ್ಪ.
ಹ್ಞೂ ಹ್ಞೂ ಹ್ಞೂ
ಕೆಲವು ಮೇಲ್ಗೊಬ್ಬರ ಆಗಿನೂ ಕೊಡ್ತೇವೆ ರೀ ಬೆಳೆಗಳಿಗೆ.
ಹ್ಞೂ ಹ್ಞೂ
ಇವತ್ತು ಮಳೆ ಭಯಂಕರ ಬರ್ತದೆ ಅಂತ ಹೇಳ್ಯಾರ ಸರ್, ಕೊಡಬಾರ್ದು ಅಂತ ಬಿಟ್ಟು ಅಂದ್ರೆ ಗುಣ ಆಯ್ತು. ಇಲ್ಲ ನೋಡಮಂತ ಕೊಟ್ಟೇವಲ್ಲ, ಹರ್ಕೊಂಡು ಹೋಗ್ಬಿಡ್ತದೆ ಸರ್ ಅದು ಮಳೆ ಬಂದು.
ಓಹೋ ಹೋ ಹೋ ಆಗ ಆಗ್ಯಾವ ಇಂಥವು ಲಾಸ್ ಆಗ್ಯಾವ.
ಇಂಥವು ಲಾಸ್ನು ಆತು ಆಗೋ ಆಗ್ಯಾವ್ರಿ ಆಗ್ಯಾವ
ಇವತ್ತು ಇಲ್ಲಿ ಹೇಳ್ಯಾರ ಮಾಡೋದು ಬೇಡ ಅಂತ ಹೇಳಿ ಅನ್ಕೊಂಡ್ರು ಮಾಡಲೇಬೇಕಾದಂಥ ಪರಿಸ್ಥಿತಿ ಇದ್ದಾಗ ಮಾಡಿರಿ.
ಮಾಡಿದೇವ್ರಿ ಸರ್. ಅವಾಗ ಲಾಸ್ನು ಆಗ್ಯದ ರೀ, ಲಾಸ್ ಆಗ್ಯದ
ಹಾಂ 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 ಇದು ಭಾಳ ಬೇಜಾರಾಗುವಂಥದ್ದು. ಯಾಕಪ್ಪ ಅಂತಂದ್ರೆ ಇದು ಅನುಕೂಲ ಆಗಲಿ ಅಂಥೇಳಿ ನಾವು ಪ್ರಸಾರ ಮಾಡ್ತಾ ಇರುವಂಥದ್ದು. ಆದ್ರೆ ಅನಿವಾರ್ಯ ಪರಿಸ್ಥಿತಿ ಒಳಗೆ ಕೆಲವೊಮ್ಮೆ ಈ ಥರ ಆಗುವಂಥ ಸಾಧ್ಯತೆಗಳದಾವ ಅಂತ ಹೇಳಿ ನೀವು ಹೇಳಿದ್ರಿ.
ಸರ್. ನಮಗೆ ಹೆಂಗೆ ಆಗ್ತದೆ ರೀ ಸರ್, ನಾವು ಸೋಮವಾರ ದಿನ ಔಷಧ ಹೊಡೆದೇವು ಅಂತ ತಿಳ್ಕೊರಿ, ಮುಂದಿನ ಸೋಮವಾರ ಹೊಡಿಲೇಬೇಕು ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಅವತ್ತು ಮಳೆ ಕಡಿಮೆ ಇರಲಿ ಅಥವಾ ನೀವು ಜಾಸ್ತಿ ಹೇಳಿದ್ರಿ ಅಂತೇಳಿ ಅವತ್ತು ಏನು ಮಾಡ್ತೀವಿ ಸರ್, ಜಲ್ದಿ ಎದ್ದ ಕೇಸಿಂದ ಹೊಡೆದು ಬಿಡ್ತೀವಿ.
ಹ್ಞೂ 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 ಹ್ಞೂ
ಒಂದು ಮೂರು ನಾಲ್ಕು ತಾಸರೆ ಮಳೆಗೆ ಸ್ವಲ್ಪ ಔಷಧ ಗಿಡಕ್ಕೆ ಹತ್ಬೋದು, ಹುಳ ಸಾಯ್ಬೋದು ಅಂತ ಹೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಒಂದು ವಾರದ ಒಂದು ವಾರಕ್ಕೆ ಬಿಟ್ಟೆವು ಅಂತ ಹೇಳಿರಿ ಸರ್, ಹುಳ ಲಾಸ್ ಮಾಡ್ತಾವ್ರಿ ನಮಗೆ.
ಹ್ಞೂ ಹ್ಞೂ ಬರೋಬ್ಬರಿ ಬರೋಬ್ಬರಿ.
ಅದನ್ನು ಎಲ್ಲ ಗಮನದಾಗ ಇಟ್ಕೊಂಡು ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಇವತ್ತು ಸೋಮವಾರ ದಿನ ಮಳೆ ತೊಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಬರ್ಬೋದು ಅಂತ ಅಂತೇಳಿ ಅವತ್ತು ಸಾಯಂಕಾಲ ಜಲ್ದಿ ಹೊಡ್ಕೊಂಡು ಕೇಸಿಂದ ಬಿಡ್ತೇವೆ ರೀ.
ಹ್ಞೂ ಹ್ಞೂ
ಇಲ್ಲ ಬೇರೆ ಬೆಳೆ ಇತ್ತು ಅಂದ್ರೆ ನಡೀತದಪ್ಪ, ಇವತ್ತು ಸೋಮವಾರ ಬೇಡ ನಾಳೆ ಹೊಡೆಯಂದ್ರೂ ನುಕ್ಸಾನ್ ಆಗೋದು ಉಳ್ದದ್ರಿ ಸರ್.
ಹ್ಞೂ ಹ್ಞೂ ಅಂದ್ರೆ ನಿಮಗೆ ಈ ಹವಾ ಮುನ್ಸೂಚನೆಯಿಂದ ಟೈಮ್ ಮ್ಯಾನೇಜ್ಮೆಂಟ್ ನೀವು ಯಾವ ರೀತಿ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಯದ.
ಹಾಂ, ಗಮನದ ಹಾಂ
ಹಾಂ, ಟೈಮ್ ನಾವು ಯಾವ ರೀತಿ ಬಳಸ್ಕೊಳ್ಬಹುದು ಅಂಥೇಳಿ ಆ ಒಂದು ತಯಾರಿ ಇತ್ತಪ್ಪ ಅಂತಂದ್ರೆ ರೈತರಿಗೆ ಭಾಳ ಅನುಕೂಲ ಆಗ್ತದೆ.
ಈಗ ಹೇಳ್ತೀರಿ ನೋಡಿ ಸರ್, ನೀವು ಮಂಗಳವಾರಲಿಂದ ಬುಧವಾರ ತನಕ ಹೇಳ್ತೀರಿ.
ಹ್ಞೂ ಬುಧವಾರದಿಂದ ಮಂಗಳವಾರ ತನಕ.
ಹಾಂ, ಸೋಮವಾರ ಮಂಗಳವಾರ ಸ್ವಲ್ಪ ಕಡಿಮೆ ಅದ ಅಂದರೆ ಯಾವಾಗ ನಮ್ಗೆ ಅನುಕೂಲ ಆಗ್ತದೆ ಉಳಿತಕ್ಕಂಥ ವ್ಯವಸ್ಥೆಗಳು ತುರಂತ ಮಾಡ್ಕೋತೀವಿ ರೀ.
ಹ್ಞೂ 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 ಹ್ಞೂ
ನಾವು ಇನ್ನೂ ಎರಡು ದಿನ ಬಿಟ್ಟು ಮಾಡೋ, ಏ ಸರ್ ಹೇಳಾರಪ್ಪ ಮಳೆ ಬರ್ತದೆ ಮುಂದೆ ಎರಡು ದಿವಸನಾಗ, ಹೀಗೆ ಮಾಡಿ ಮುಗಿಸ್ಬೇಕಿದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಬೇರೆ ಒಂದು ಕೆಲಸ ಬಿಟ್ಟು ಇಂಪಾರ್ಟೆಂಟ್ ಇದ್ದಂಥ ಕೆಲಸ ಮಾಡಿ ಮುಗಿಸ್ಕೋತೀವಿ ರೀ
ಹ್ಞೂ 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 ಬಾಷುಮಿಯವರು ಕೊನೆಗೆ ಹೇಳ್ರಿ ನನಗೆ, ಈಗ ಈ ವಾತಾವರಣ ವಿಜ್ಞಾನ ನೀವು ಕೇಳಿದ್ದಿಲ್ಲ ಅಂತಂದ್ರೆ ಅಥವಾ ಮೇಘ ಸಂದೇಶ ಅನ್ನುವಂಥ ಕಾರ್ಯಕ್ರಮ ಇರಲಿಲ್ಲ ಅಂತಂದ್ರೆ ನಿಮಗೆ ಏನು ಅನ್ನಿಸ್ತು?
ಸರ್.
ಹ್ಞೂ ಹ್ಞೂ
ಸಾಕಾಗಟ್ಟು ಲಾಸ್ ಆಗ್ತಿದೇವೆ ರೀ. ಮಳೆ ಬರೋ ಹೊತ್ತಿಗೆ ಔಷಧ ಹೊಡಿತಿದ್ದೇವೆ ರೀ, ಮಳೆ ಬರೋ ಹೊತ್ತಿಗೆ ಗೊಬ್ಬರ ಹಾಕ್ತಿದ್ದೇವೆ ರೀ, ಇವು ರಾಶಿ ಹಾಕ್ತಿದ್ದೇವೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಇವು ಸಾಕಷ್ಟು ನಾವು ಲಾಸ್ ಆಗೋದು ಉಳ್ಕೊಂಡಿದ್ದೇವೆ ಅಂತ ಒಂದು ವಿಚಾರ ನಾನು ಇಲ್ಲಿ ಮುಂದೆ ಹೇಳ ಬಯಸ್ತೇನೆ.
ಹ್ಞೂ ಹ್ಞೂ ಒಳ್ಳೆಯದು ಬಾಷುಮಿಯ ದಫೇದಾರವರೇ, ತುಂಬ ಧನ್ಯವಾದಗಳು. ಮೇಘ ಸಂದೇಶ ಕೇಳಿದ್ದೀರಿ, ಅದರ ಉಪಯೋಗವನ್ನು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಭಾಳ ಸ್ಫೂರ್ತಿದಾಯಕವಾಗಿ ಹೇಳಿದ್ದೀರಿ. ನಮ್ಮ ಎಲ್ಲ ರೈತ ಮಿತ್ರರಿಗೆ ಇದು ಒಂದು ಸ್ಫೂರ್ತಿ ಆಗಲಿ ಅಂತ ಹೇಳಿ ಹಾರೈಸ್ತೀವಿ. ಮತ್ತು ಉಳಿದಂಥ ರೈತರು ಕೂಡ ಯಾರು ಇನ್ನೂ ಇದನ್ನು ಕೇಳಿಲ್ಲ ಅಥವಾ ಯಾರು ಇದರ ಉಪಯೋಗ ಮಾಡಿಕೊಂಡಿಲ್ಲ ಇನ್ನೂ, ಅವ್ರು ದಯವಿಟ್ಟು ಉಪಯೋಗ ಮಾಡ್ಕೊಳ್ಬೇಕು, ಕೇಳಬೇಕು ಅಂಥೇಳಿ ನಿಮ್ಮ ಮಾತುಗಳ ಮೂಲಕನೇ ನಾನು ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ ಸರ್.
ಬಾಷುಮಿಯ ದಫೇದಾರ್ ಅವರಿಗೆ ಧನ್ಯವಾದಗಳು. ಅವರು ನಮ್ಮ ಸ್ಟುಡಿಯೋಕ್ಕೆ ಬಂದು ಮೇಘ ಸಂದೇಶದ ಬಗ್ಗೆ ಬಹಳ ಆತ್ಮೀಯವಾದಂತಹ ಮಾತುಗಳನ್ನು ಹೇಳಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ಎಲ್ಲ ರೈತರಿಗೆ, ರೈತ ಸಮುದಾಯಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಉಪಯೋಗ ಆಗಲಿ ಅಂತ ಹೇಳಿ ಹಾರೈಸ್ತಾ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು. ಆತ್ಮೀಯರೇ, ಈಗ ಮೃಗಶಿರದ ಅವಧಿ ಮುಗಿತಾ ಬಂದದ. ಇಪ್ಪತ್ತೊಂದನೇ ತಾರೀಕು ಮೃಗಶಿರ ನಿರ್ಗಮನ ಆಗಿ ಮುಂದಿನ ಮಳೆ ಆರಿದ್ರ ಇಪ್ಪತ್ತೊಂದನೇ ತಾರೀಕಿಗೆ ಪ್ರವೇಶ ಆಗ್ತಾ ಇದೆ. ಮೃಗಶಿರ ಮಳೆ ಬಗ್ಗೆ ಹೇಳುವಂತಹ ಸಂದರ್ಭದೊಳಗೆ ಮಧ್ಯಮ ಪ್ರಮಾಣದ ಮಳೆ ಆಗ್ತದ ಅಂತ ಹೇಳಿ ಹೇಳಿದ್ರು. ಕೆಲವು ಕಡೆ ಭರ್ಜರಿ ಮಳೆ ಆಗ್ತದ, ಮಾನ್ಸೂನ್ ಚುರುಕಾಗಿರ್ತದ. ದಕ್ಷಿಣ ಒಳನಾಡು, ಕರಾವಳಿ ಮತ್ತು ವಾಯವ್ಯ ಭಾರತದೊಳಗ ಹೆಚ್ಚಿನ ಮಳೆ ಆಗ್ತದ ಅನ್ನುವಂಥ ಮಾತು ಈ ಸಂದರ್ಭದೊಳಗ ಇತ್ತು.
ಮೃಗಶಿರ ಏನೋ ಮಧ್ಯಮ ಪ್ರಮಾಣ ಅಂತ ಹೇಳಿ ಹೇಳಿದ್ರು, ಆದ್ರೆ ಈಗ ನೋಡಿದ್ರ ಅತ್ಯುತ್ತಮವಾದಂತಹ ಒಂದು ಮಳೆ ನಾವು ಮೃಗಶಿರ ಅವಧಿಯೊಳಗ ಕಂಡಿದ್ದೀವಿ. ಕೆಲವು ಕಡೆ ಭರ್ಜರಿ ಮಳೆ ಅಂತ ಹೇಳಿ ಹೇಳಿದ್ರಲ್ಲ, ಹೌದು, ಈ ಸಲ ಭರ್ಜರಿ ಮಳೆ ಬಂದು ಹಳ್ಳ ಕೊಳ್ಳಗಳು ತುಂಬಿ ಹೋದವು, ನದಿಗಳಿಗೂ ಸಹಿತ ಹೆಚ್ಚಿನ ಪ್ರಮಾಣದೊಳಗ ಮಳೆ ಬಂತು. ಮಾನ್ಸೂನ್ ಚುರುಕಾಗಿದ್ದಂತೂ ಇದ್ದೇ ಅದ, ಅದು ಇನ್ನೂ ಚುರುಕಾಗಿನೇ ಅದ. ಹಿಂಗಾಗಿ ಮೃಗಶಿರ ಮಳೆ ಒಂದು ಒಳ್ಳೆಯ ಸಂದರ್ಭವನ್ನು ಸೃಷ್ಟಿ ಮಾಡಿತು ಅಂತ ಹೇಳಿ ಹೇಳ್ಬೋದು. ಇನ್ನ ಆರಿದ್ರ ಮಳೆ ಬಗ್ಗೆ ನಾವು ಹೇಳಬೇಕು ಅಂತಂದ್ರ ಜೂನ್ ಇಪ್ಪತ್ತೊಂದಕ್ಕೆ ಇದರ ಪ್ರವೇಶ ಆಗ್ತದ. ಅದರ ನಂತರ ಜುಲೈ ಐದರ ತನಕ ಇದರ ಅವಧಿ ಇರ್ತದ. ಆರಿದ್ರ ಮಳೆ ಈ ಸಲ ಮಧ್ಯಮ ಪ್ರಮಾಣದ ಮಳೆಯನ್ನು ತರ್ತದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಲವು ಕಡೆ ಬಿರುಗಾಳಿಯ ಜೊತೆಗೆ ಜಡಿಮಳೆ ಆಗಬಹುದು. ರಾಜ್ಯದೊಳಗ ಮುಂಗಾರು ಚುರುಕಾಗಿರ್ತದ, ಅಲ್ಲಲ್ಲಿ ಮೋಡ ಕವಿದಂತಹ ವಾತಾವರಣ ಹೆಚ್ಚಿನ ಪ್ರಮಾಣದೊಳಗ ಇರ್ತದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದು ಮತ್ತು ಎರಡನೇ ಚರಣಗಳಲ್ಲಿ ಉತ್ತಮ ವೃಷ್ಟಿ ಯೋಗ ಆಗಬಹುದು. ಮೂರು ಮತ್ತು ನಾಲ್ಕನೇ ಚರಣಗಳಲ್ಲಿ ಗಾಳಿಯಿಂದ ಕೂಡಿದಂತಹ ಮಳೆಯ ಪ್ರಮಾಣ ಹೆಚ್ಚಾಗ್ತದ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ದಕ್ಷಿಣ ಒಳನಾಡು ಘಟ್ಟ ಪ್ರದೇಶಗಳಲ್ಲಿ ಹೆಚ್ಚಿನ ತೇವಾಂಶ ಇರಬಹುದಾಗಿದೆ. ದಿನಾಂಕ ಜೂನ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಜುಲೈ ಒಂದು, ಮೂರು, ನಾಲ್ಕು, ಆರು ಈ ದಿನಗಳಂದು ಉತ್ತಮ ಮಳೆಯನ್ನ ಆರಿದ್ರ ತರ್ತದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನೊಮ್ಮೆ ದಿನಾಂಕಗಳನ್ನು ಗಮನಿಸಬೇಕು. ಜೂನ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಜುಲೈ ಒಂದು, ಮೂರು, ನಾಲ್ಕು, ಆರು ಈ ದಿನಗಳಂದು ಉತ್ತಮ ಮಳೆಯನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರ ಬುಧವಾರ ಜೂನ್ ಹತ್ತೊಂಬತ್ತರಿಂದ ಬರುವ ಮಂಗಳವಾರ ಜೂನ್ ಇಪ್ಪತ್ತೈದರ ತನಕ ಇರುವಂತಹ ವಾರದ ಅವಧಿಯೊಳಗ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟ್, ನೆರೆಯ ಸೊಲ್ಲಾಪುರ ಜಿಲ್ಲೆಗಳಲ್ಲಿ ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗ ವಾತಾವರಣದ ನಡವಳಿಕೆ ಹೆಂಗಿರ್ತದ ಅನ್ನೋದನ್ನ ನಾವೀಗ ಗಮನಿಸೋಣಂತ. ಸ್ಥೂಲವಾಗಿ ಹೇಳಬೇಕು ಅಂತಂದ್ರೆ ಈಗಾಗಲೇ ಇದ್ರ ಬಗ್ಗೆ ನಾನು ಹೇಳಿನಿ, ಮುಂದಿನ ವಾರ ಯಾವ ರೀತಿ ಇರ್ತದ ಅನ್ನೋದ್ರ ಬಗ್ಗೆ ಸೂಚನೆ ಕೊಟ್ಟಿನಿ. ಹೌದು ಆತ್ಮೀಯರೇ, ಈ ಬರುವ ವಾರ ಏನದ ಇದು ಕೂಡ ಮಳೆಯ ವಾರನೇ ಅಂತ ಹೇಳಿ ಹೇಳ್ಬಹುದು. ವಾರ ಪೂರ್ತಿ ಮಳೆಯಾಗುವಂತಹ ಸಾಧ್ಯತೆಗಳು ಪ್ರತಿ ದಿವಸ ಇದ್ದೇ ಅದಾವ. ಹಗುರದಿಂದ ಸಾಧಾರಣ ಮಳೆ ನಿರೀಕ್ಷೆಯನ್ನು ನಾವು ಈ ಸಮಯದೊಳಗ ಮಾಡಬಹುದಾಗಿದೆ. ಕೆಲವು ಕಡೆ ಒಳ್ಳೆ ಮಳೆ ಕೂಡ ಆಗಬಹುದು. ಈ ಮಳೆಗಳ ಜೊತೆಗೆ ಗುಡುಗು ಮಿಂಚುಗಳು ಇರ್ತಾವ ಅನ್ನೋದನ್ನ ಗಮನಿಸಬೇಕು. ಮಳೆಯಾಗುವಂತಹ ಸಾಧ್ಯತೆಗಳು ಕಳೆದ ವಾರ ಯಾವ ರೀತಿ ಇದ್ದು ಅದೇ ರೀತಿಯಾಗಿ ಹೆಚ್ಚಿನ ಪ್ರಮಾಣದೊಳಗೆ ಅದಾವ ಅಂತ ಹೇಳಿ ಹೇಳ್ಬಹುದು. ಇದು ಸ್ಥೂಲವಾಗಿ ಆಯಿತು. ಇನ್ನು ವಿಸ್ತಾರವಾಗಿ ಮಳೆಯ ಸಾಧ್ಯ ಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನ ನಾವೀಗ ನೋಡೋಣಂತ.
Kalaburagi ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತರಿಂದ ಶನಿವಾರ ಇಪ್ಪತ್ತೆರಡರ ತನಕ ನಾಲ್ಕು ದಿವಸ ಮಳೆಯಾಗುವಂತಹ ಸಾಧ್ಯತೆಗಳು ಶೇಕಡಾ ಎಂಬತ್ತೈದರಷ್ಟು. ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದನೇ ತಾರೀಕು ಮೂರು ದಿವಸಗಳವರೆಗೆ ಶೇಕಡಾ ತೊಂಬತ್ತರಷ್ಟು ಅನ್ನುವಂಥ ಸೂಚನೆ ಅದ. ಬೀದರ್ ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಅರವತ್ತೈದು, ಗುರುವಾರ ಇಪ್ಪತ್ತು, ಶುಕ್ರವಾರ ಇಪ್ಪತ್ತೊಂದು, ಅಲ್ಲದೆ ಸೋಮವಾರ ಇಪ್ಪತ್ನಾಲ್ಕು ಈ ಮೂರು ದಿವಸ ಎಂಬತ್ತೈದು, ಶನಿವಾರ ಇಪ್ಪತ್ತೆರಡನೇ ತಾರೀಕು ಎಪ್ಪತ್ತೈದು ಮತ್ತು ರವಿವಾರ ಇಪ್ಪತ್ಮೂರು, ಮಂಗಳವಾರ ಇಪ್ಪತ್ತೈದು ಈ ಎರಡು ದಿವಸ ಶೇಕಡಾ ತೊಂಬತ್ತರಷ್ಟು ಅನ್ನುವಂಥ ಸೂಚನೆ ಅದ. ರಾಯಚೂರು ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತನೇ ತಾರೀಕು ಅಲ್ಲದೆ ಶನಿವಾರ ಇಪ್ಪತ್ತೆರಡನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಎಪ್ಪತ್ತೈದು, ಗುರುವಾರ ಇಪ್ಪತ್ತನೇ ತಾರೀಕು ಎಂಬತ್ತೈದು, ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಎಂಬತ್ತು, ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದರ ತನಕ ಮೂರು ದಿನಗಳವರೆಗೆ ಶೇಕಡಾ ತೊಂಬತ್ತರಷ್ಟು ಅನ್ನುವಂಥ ಸೂಚನೆ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂಗ ಅದ. ಇನ್ನು ವಿಜಯಪುರಕ್ಕೆ ನಾವು ಬಂದ್ರ ವಿಜಯಪುರದೊಳಗ ಬುಧವಾರ ಹತ್ತೊಂಬತ್ತು, ಗುರುವಾರ ಇಪ್ಪತ್ತು, ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದರ ತನಕ ಒಟ್ಟು ಐದು ದಿನಗಳವರೆಗೆ ಮಳೆಯಾಗುವಂತಹ ಸಾಧ್ಯತೆಗಳು ಶೇಕಡಾ ತೊಂಬತ್ತರಷ್ಟು. ಶುಕ್ರವಾರ ಇಪ್ಪತ್ತೊಂದು ಮತ್ತು ಶನಿವಾರ ಇಪ್ಪತ್ತೆರಡು ಈ ಎರಡು ದಿವಸ ಶೇಕಡಾ ಎಂಬತ್ತೈದರಷ್ಟು ಅನ್ನುವಂಥ ಸೂಚನೆ ಅದ. ಕೊಪ್ಪಳ ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಎಂಬತ್ತೈದು, ಗುರುವಾರ ಇಪ್ಪತ್ತು, ಆಮೇಲೆ ಶನಿವಾರ ಇಪ್ಪತ್ತೆರಡರಿಂದ ಮಂಗಳವಾರ ಇಪ್ಪತ್ತೈದರ ತನಕ ಒಟ್ಟು ಐದು ದಿನಗಳವರೆಗೆ ಮಳೆಯಾಗುವಂತಹ ಸಾಧ್ಯತೆಗಳು ಶೇಕಡಾ ತೊಂಬತ್ತರಷ್ಟು. ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಎಂಬತ್ತರಷ್ಟು ಅನ್ನುವಂತಹ ಸೂಚನೆ ಕೊಪ್ಪಳ ಜಿಲ್ಲೆಗೆ ಸಂಬಂಧಪಟ್ಟಂಗ ಅದ. ಯಾದಗಿರಿ ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತು ಮತ್ತು ಶನಿವಾರ ಇಪ್ಪತ್ತೆರಡು ಈ ಎರಡು ದಿವಸ ಶೇಕಡಾ ಎಪ್ಪತ್ತೈದು, ಗುರುವಾರ ಇಪ್ಪತ್ತನೇ ತಾರೀಕು ಶೇಕಡಾ ಎಂಬತ್ತೈದರಷ್ಟು, ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಎಂಬತ್ತು, ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದರ ತನಕ ಮೂರು ದಿನ ಶೇಕಡಾ ತೊಂಬತ್ತರಷ್ಟು ಅನ್ನುವಂತಹ ಸೂಚನೆ ಅದ. ಬಳ್ಳಾರಿ ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತರಿಂದ ಶನಿವಾರ ಇಪ್ಪತ್ತೆರಡರ ತನಕ ನಾಲ್ಕು ದಿನಗಳವರೆಗೆ ಮಳೆಯಾಗುವ ಸಾಧ್ಯತೆಗಳು ಶೇಕಡಾ ಎಂಬತ್ತರಷ್ಟು, ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದರ ತನಕ ಮೂರು ದಿನಗಳವರೆಗೆ ಶೇಕಡಾ ತೊಂಬತ್ತರಷ್ಟು ಅನ್ನುವಂತಹ ಸೂಚನೆ ಅದ. ಬಾಗಲಕೋಟೆ ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತು, ಶುಕ್ರವಾರ ಇಪ್ಪತ್ತೊಂದು, ಶನಿವಾರ ಇಪ್ಪತ್ತೆರಡು ಈ ಮೂರು ದಿವಸ ಶೇಕಡಾ ಎಂಬತ್ತೈದು. ಉಳಿದ ದಿನಗಳು ಅಂತಂದ್ರ ಗುರುವಾರ ಇಪ್ಪತ್ತು, ರವಿವಾರ ಇಪ್ಪತ್ಮೂರರಿಂದ ಇಪ್ಪತ್ತೈದು ನಾಲ್ಕು ದಿನ ಮಳೆ ಸಾಧ್ಯತೆಗಳು ಶೇಕಡಾ ತೊಂಬತ್ತರಷ್ಟು. ನೆರೆಯ ಸೊಲ್ಲಾಪುರ ಜಿಲ್ಲೆ ಒಳಗ ಬುಧವಾರ ಹತ್ತೊಂಬತ್ತು, ಶುಕ್ರವಾರ ಇಪ್ಪತ್ತೊಂದು, ಶನಿವಾರ ಇಪ್ಪತ್ತೆರಡು ಈ ಮೂರು ದಿವಸ ಮಳೆಯ ಸಾಧ್ಯತೆಗಳು ಶೇಕಡಾ ಎಂಬತ್ತೈದು. ಉಳಿದ ನಾಲ್ಕು ದಿನಗಳು ಗುರುವಾರ ಇಪ್ಪತ್ತು ಮತ್ತು ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದರ ತನಕ ಮಳೆಯ ಸಾಧ್ಯತೆಗಳು ಶೇಕಡಾ ತೊಂಬತ್ತರಷ್ಟು ಅನ್ನುವಂತಹ ಸೂಚನೆ ಅದ. ಇನ್ನು ಜಹೀರಾಬಾದ್ ತಾಲೂಕಿನೊಳಗ ಬುಧವಾರ ಹತ್ತೊಂಬತ್ತನೇ ತಾರೀಕು ಮಳೆಯ ಸಾಧ್ಯತೆಗಳು ಶೇಕಡಾ ಅರವತ್ತೈದರಷ್ಟು, ಗುರುವಾರ ಇಪ್ಪತ್ತು, ಶುಕ್ರವಾರ ಇಪ್ಪತ್ತೊಂದು, ಈ ಎರಡು ದಿವಸ ಎಂಬತ್ತೈದು, ಶನಿವಾರ ಇಪ್ಪತ್ತೇಳನೇ ತಾರೀಕು ಎಂಬತ್ತು, ರವಿವಾರ ಇಪ್ಪತ್ಮೂರರಿಂದ ಮಂಗಳವಾರ ಇಪ್ಪತ್ತೈದನೇ ತಾರೀಕು ಮೂರು ದಿನಗಳವರೆಗೆ ಶೇಕಡಾ ತೊಂಬತ್ತರಷ್ಟು ಅನ್ನುವಂತಹ ಸೂಚನೆ ಜಹೀರಾಬಾದ್ ತಾಲೂಕಿಗೆ ಸಂಬಂಧಪಟ್ಟಂಗ ಅದ. ಇದು ಸವಿಸ್ತಾರವಾಗಿ ಜಿಲ್ಲಾವಾರು ಮಳೆಯ ಸಾಧ್ಯಾಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನ ನಾವು ನೋಡಿದ್ವಿ. ಈ ಅಂಕಿ ಸಂಖ್ಯೆಗಳನ್ನ ನೋಡಿದ್ರ ತಮಗ ಖಾತ್ರಿಯಾಗಬಹುದು, ಈ ವಾರ ಕೂಡ ಮಳೆಯನ್ನ ನಾವು ನಿರೀಕ್ಷೆ ಮಾಡಬಹುದು ಅಂತ ಹೇಳಿ. ಅದೇ ಪ್ರಕಾರವಾಗಿ ಕೆಲವು ಕಡೆ ಒಳ್ಳೆ ಮಳೆ ಆಗಬಹುದಾಗಿದೆ ಅನ್ನುವಂಥ ಸೂಚನೆ ಕೂಡ ಅದ. ಈ ಮಳೆಗಳ ಜೊತೆಗೆ ಗುಡುಗು ಮಿಂಚುಗಳು ಇರ್ತಾವ, ಇದನ್ನು ಕೂಡ ತಾವು ಗಮನಿಸಬೇಕಾಗ್ತದೆ. ಯಾವಾಗ ಮುಂಗಾರು ಆರಂಭ ಆಗಿರ್ತದ ಆ ಸಮಯದೊಳಗೂ ಕೂಡ ಗುಡುಗು ಮಿಂಚುಗಳಿಂದ ಕೂಡಿದಂತಹ ಮಳೆ ಇದ್ದೇ ಇರ್ತದ. ಅದ್ರ ಜೊತೆಗೆ ಹಿಂಗಾರಿ ಶುರುವಾದಂತಹ ಸಂದರ್ಭದೊಳಗೆ ಸಹಿತ ಗುಡುಗು ಮಿಂಚುಗಳು ಸಾಮಾನ್ಯವಾಗಿ ಇರ್ತದ. ಈಗಾಗಲೇ ನಾವು ಈ ಗುಡುಗು ಮಿಂಚುಗಳ ಏನು ಆರ್ಭಟ, ಆಮೇಲೆ ಸಿಡಿಲಿನಿಂದಾದಂತಹ ನೋವುಗಳನ್ನ ನಾವು ನೋಡಿದ್ದೀವಿ. ಅದಕ್ಕೆ ಇಂಥ ಒಂದು ಸಂದರ್ಭದೊಳಗ ನಾವು ಅವುಗಳಿಂದ ಜಾಗೃತರಾಗಿ ದೂರ ಇರಬೇಕಾಗಿದೆ. ಯಾವುದೇ ಕಾರಣಕ್ಕೂ ಗಿಡಗಳ ಕೆಳಗ ಆಶ್ರಯ ತಗೊಳ್ಳೋದಾಗ್ಲಿ, ಆಮೇಲೆ ಬೈಕು, ಸೈಕಲು ಇಂಥ ವಾಹನಗಳ ಮೇಲೆ ನಾವು ಪ್ರಯಾಣ ಮಾಡೋದಾಗ್ಲಿ ಮಾಡಬಾರದು. ಆಮೇಲೆ ಎಲ್ಲೆಲ್ಲಿ ನೀರಿನ ಮೂಲಗಳಿರ್ತಾವ, ಈಗಂತೂ ಎಲ್ಲ ಕಡೆ ಹೆಚ್ಚು ಕಡಿಮೆ ಹಸಿಯಾಗಿದೆ, ವಿಶೇಷವಾಗಿ ಹಳ್ಳ ಕೊಳ್ಳಗಳೇನಿರ್ತಾವ ಅಂಥ ಜಾಗದೊಳಗ ನಾವು ಇರಬಾರದು. ಯಾಕಪ್ಪ ಅಂತಂದ್ರೆ ನೀರು ಸಿಡಿಲನ್ನ ಆಕರ್ಷಣೆ ಮಾಡ್ತದ, ಹಿಂಗಾಗಿ ಅದರಿಂದ ಕಷ್ಟಗಳು ಉದ್ಭವಿಸ್ತಾವ. ಅದಕ್ಕೆ ಈ ಬಗ್ಗೆ ತಾವೆಲ್ಲ ಜಾಗೃತರಾಗಿ ತಮ್ಮ ಸುರಕ್ಷತೆಯನ್ನ ನೋಡ್ಕೊಳ್ತೀರಿ. ಮತ್ತು ಜಾನುವಾರುಗಳು ಇರ್ಬೋದು, ಮಕ್ಕಳಿರ್ಬೋದು, ಅವರಿಗೂ ಕೂಡ ಸುರಕ್ಷಿತವಾದಂತಹ ಒಂದು ವಾತಾವರಣ ನಾವು ನೀಡಬೇಕಾಗ್ತದ. ಇದು ಸಾಮಾನ್ಯವಾದಂತಹ ಒಂದು ತಿಳಿವು, ಇದು ನಮಗೆಲ್ಲರಿಗೂ ಗೊತ್ತಿರಬೇಕು. ಗೊತ್ತಿದ್ರೂ ಸಹಿತ ಕೆಲವೊಮ್ಮೆ ನಾವು ತಪ್ಪು ಮಾಡುವಂತಹ ಸಾಧ್ಯತೆಗಳು ಇರುವುದರಿಂದಾಗಿ ಸಹಜವಾಗಿ ನಾವು ಮಳೆ ಬರುವಂತಹ ಸಂದರ್ಭದೊಳಗೆ ಇದನ್ನು ತಪ್ಪಿಸ್ಕೋಬೇಕಪ್ಪ ಅಂತ ಹೇಳಿ ಗಿಡದ ಕೆಳಗೆ ಹೋಗಿ ನಿಲ್ತೀವಿ. ಅಂಥ ಕೆಲಸವನ್ನು ಯಾವುದೇ ಕಾರಣಕ್ಕೂ ನಾವು ಮಾಡಬಾರದು ಅನ್ನೋದನ್ನ ಗಮನಿಸಬೇಕು. ಈ ವಾತಾವರಣದೊಳಗೆ ಏನಾದರೂ ಬದಲಾವಣೆಗಳು ಆದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತೀವಿ. ಮುಂಜಾನೆ ಆರು ನಲವತ್ತಕ್ಕ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ ಆರು ಐವತ್ತಕ್ಕ ಕೃಷಿ ರಂಗದೊಳಗ ನಿತ್ಯ ಮೇಘ ಸಂದೇಶವನ್ನ ಕೇಳೋದಕ್ಕ ಮರಿಬಾರದು. ಇನ್ನೂ ಯಾರು ನ್ಯೂಸ್ ಆನ್ ಏರ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಅವರು ತಮ್ಮ ಮೊಬೈಲ್ನೊಳಗ ಇದನ್ನ ಸ್ಥಾಪನೆ ಮಾಡಿಕೊಂಡು ನೇರವಾಗಿ ಈ ಮಾಹಿತಿಯನ್ನ ಕೇಳೋದ್ರ ಕಡೆ ಗಮನ ಹರಿಸಬೇಕು. ಇನ್ನು ಅನೇಕ ಆ್ಯಪ್ಗಳದಾವ ಕೃಷಿಗೆ ಸಂಬಂಧಪಟ್ಟಂತದ್ದು. ಈಗೇನು ನಿಮಗೆ ಜ್ಞಾನ ಬೇಕಾಗಿದೆ, ಕೃಷಿ ಜ್ಞಾನ ಲೇಟೆಸ್ಟ್ ಬೇಕಾಗ್ತದ, ಅದಕ್ಕೆ ನೀವು ಇಂಥ ಆ್ಯಪ್ಗಳ ಮೊರೆ ಹೋಗಬಹುದು. ಮತ್ತು ಅದ್ರ ಜೊತೆಗೆ ಕೃಷಿ ತಜ್ಞರ ಜೊತೆಗೆ ಯಾವತ್ತೂ ಸಂಪರ್ಕದೊಳಗೆ ಇರೋದು ಒಳ್ಳೆಯದು. ಒಳ್ಳೆಯ ತಳಿಗಳು, ಬೀಜಗಳು ಮತ್ತು ನಿಮ್ಮ ಏರಿಯಾಕ ಶಿಫಾರಸು ಮಾಡಿದಂತಹ ತಳಿಗಳನ್ನ ನಾವು ಬಳಸಬೇಕಾಗ್ತದ. ಅಂದಾಗ ನಮಗೆ ಒಳ್ಳೆಯ ಇಳುವರಿ ಬರ್ತದ. ಅದಕ್ಕೆ ರೋಗ ನಿರೋಧಕ ತಳಿಗಳು ಯಾವದಾವ, ಕೀಟ ನಿರೋಧಕ ತಳಿಗಳು ಯಾವದಾವ, ಬರ ನಿರೋಧಕ ತಳಿಗಳು, ಆಮೇಲೆ ನೀರು ನಿಂತಹ ಸಂದರ್ಭದೊಳಗೆ ಸಹಿತ ಅಂಥ ಒಂದು ವಾತಾವರಣವನ್ನ ತಡೆದುಕೊಳ್ಳುವಂತಹ ಶಕ್ತಿ ಇರುವ ತಳಿಗಳನ್ನ ನಾವು ಬಳಸಬೇಕಾಗ್ತದ. ಹಿಂಗ ವಾತಾವರಣಕ್ಕೆ ಏನೇನು ಸಂಬಂಧ ಬೀಳುವಂತಹ ಸಂಗತಿಗಳದಾವ, ಅವುಗಳ ಬಗ್ಗೆ ಕೂಡ ನಾವು ಎಚ್ಚರ ಇರಬೇಕಾಗ್ತದ. ಮುಖ್ಯವಾಗಿ ನಮಗೆ ತೊಂದರೆ ಆಗುವುದು ಅಂತಂದ್ರ ವಾತಾವರಣದಿಂದ, ಮತ್ತು ವಾತಾವರಣದಿಂದ ಆದಂತಹ ಬದಲಾವಣೆಗಳು ನಮ್ಮ ರೋಗ ರುಜಿನಗಳ ಮೇಲೆ ಕೂಡ ಆಗ್ತದ, ಕೀಟಗಳ ಮೇಲೆ ಕೂಡ ಆಗ್ತದ. ಹಿಂಗಾಗಿ ಒಂದಕ್ಕೊಂದು ಇವು ಸಂಬಂಧ ಅದಾವ. ಹಂಗಾಗಿ ಜ್ಞಾನ ಅನ್ನುವಂಥದ್ದು ಬಹಳ ಮುಖ್ಯ. ನೀವು ಜ್ಞಾನಿಗಳ ಜೊತೆ ಇದ್ರಿ ಅಂತಂದ್ರ ಅದರಿಂದ ನಿಮಗ ಒಳ್ಳೇದಾಗ್ತದ. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ಈ ಸಲದ ಕಾರ ಹುಣ್ಣಿಮೆ ವಿಜೃಂಭಣೆಯಿಂದ ನಡೀಲಿ, ಎಲ್ಲ ಕಡೆನೂ ಸಂತೋಷದಾಯಕವಾದಂತಹ ವಾತಾವರಣ ಇರಲಿ, ಆನಂದಮಯವಾದಂತಹ ಬದುಕು ನಮ್ಮ ನಿಮ್ಮೆಲ್ಲರದ ಆಗಲಿ ಅಂತ ಹೇಳಿ ಹಾರೈಸ್ತಾ ಇವತ್ತಿನ ಮೇಘ ಸಂದೇಶ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು.
ಗೋವಿಂದರಾವ್ ಎನ್ ರಾಥೋರ್.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.